ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಜೂನ್ ಹನ್ನೊಂದು ಬುಧವಾರ. ಇಂದಿನ ಶುಭ ಸಂದೇಶ ಮತ್ತಾಯ ಹತ್ತು ಏಳರಿಂದ ಹದಿಮೂರು. ಪ್ರಿಯರೇ, ಒಮ್ಮೆ ಒಂದು ಖಾಸಗಿ ಶಾಲೆಯ ಮುಂದೆ ಒಬ್ಬ ವ್ಯಕ್ತಿಯು ಬಂದು, ನಾನು ಇಂದು ಇಲ್ಲೇ ತಂಗುತ್ತೇನೆ, ಇಡೀ ರಾತ್ರಿ ಇಲ್ಲಿ ತಂಗಿ ನಾಳೆ ಬೆಳಗ್ಗೆ ಎದ್ದು ಬೇಗ ಹೊರಡುತ್ತೇನೆ ಎಂದು ಹೇಳಿದಾಗ ಆ ಖಾಸಗಿ ಶಾಲೆಯ ಆಡಳಿತ ಮಂಡಳಿಯ ವ್ಯಕ್ತಿಗಳು ಅದಕ್ಕೆ ಅನುಮತಿಯನ್ನು ನೀಡುವುದಿಲ್ಲ. ಅವರು ಆ ವ್ಯಕ್ತಿ ಯಾರು ಏನು ಎಂದು ಅರಿಯದೆ ಏನಾದರೂ ಅನಾಹುತ ನಡೆಯಬಹುದು ಎಂಬಂತಹ ನಿಟ್ಟಿನಲ್ಲಿ ಅವರು ಆ ವ್ಯಕ್ತಿಗೆ ತಂಗಲು ಅನುಮತಿ ನೀಡುವುದಿಲ್ಲ. ಆ ವ್ಯಕ್ತಿಯು ಹೊರಗೆ ಹೋಗುವಂತಹ ಸಂದರ್ಭದಲ್ಲಿ ಆ ಆಡಳಿತ ಮಂಡಳಿಯವರನ್ನು ಕಂಡು, ಈ ಶಾಲೆಗೆ ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಅಡ್ಮಿಷನ್ಗಳು ದೊರಕುವುದಿಲ್ಲ, ಕಡಿಮೆ ಆಗುತ್ತವೆ ಎಂಬಂತಹ ಒಂದು ಶಾಪವನ್ನು ಹಾಕುವುದರ ಮೂಲಕ ಆತ ಹೊರಗೆ ಹೋಗುತ್ತಾನೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಹೇಳುತ್ತಾರೆ, ನೀವು ಹಳ್ಳಿ ಹಳ್ಳಿಗಳಿಗೆ ಬೋಧನೆಗೆಂದು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಯೋಗ್ಯರು ಯಾರು ಇದ್ದಾರೆ ಎಂದು ನೀವು ಗ್ರಹಿಸಿಕೊಂಡ ನಂತರ ಅಲ್ಲಿ ಹೋಗಿ ನೀವು ತಂಗಬೇಕು, ಅವರು ನೀಡುವಂತಹ ಉಪಚಾರವನ್ನು ನೀವು ಸ್ವೀಕರಿಸಬೇಕು ಹಾಗೂ ಆ ಮನೆಗೆ ಶುಭವಾಗಲಿ ಎಂದು ಹರಸಬೇಕು. ಅದೇ ಒಂದು ವೇಳೆ ಅಲ್ಲಿನ ಕುಟುಂಬದ ವ್ಯಕ್ತಿಗಳು ಒಂದು ವೇಳೆ ಸ್ವಾಗತಿಸದೆ ಹೋದರೆ, ಸ್ವೀಕರಿಸದೆ ಹೋದರೆ ಅವರಿಗೆ ಶಾಪ ಹಾಕಿ ಅಥವಾ ಕೆಟ್ಟದ್ದನ್ನು ಬಯಸಿ ಎಂದು ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಹೇಳಿಕೊಡುವುದಿಲ್ಲ. ಬದಲಾಗಿ ನೀವು ನೀಡುವಂತಹ ಆಶೀರ್ವಾದವು ನಿಮ್ಮ ಮೇಲೆ ಇರುತ್ತದೆ ಎಂದು ತಮ್ಮ ಶಿಷ್ಯರಿಗೆ ಬೋಧಿಸುತ್ತಾ ತಮ್ಮ ಶಿಷ್ಯರು ನಿರಾಶರಾಗಬಾರದು ಎಂದು ಅವರನ್ನು ಸಶಕ್ತಗೊಳಿಸುತ್ತಾರೆ. ಹೌದು ಪ್ರಿಯರೇ, ಯಾರಾದರೂ ನಮ್ಮನ್ನು ಸ್ವಾಗತಿಸಿದರೆ ನಾವು ಸಂತಸದಿಂದ ಅವರ ಉಪಚಾರವನ್ನು ಸ್ವೀಕರಿಸೋಣ. ಒಂದು ವೇಳೆ ನಮ್ಮನ್ನು ಸ್ವಾಗತಿಸದೇ ಹೋದರೆ ನಾವು ಯಾವುದೇ ರೀತಿಯಾದಂತಹ ಮನಸ್ತಾಪ ಇರಬಹುದು, ಕೆಟ್ಟ ಯೋಚನೆಗಳಿರಬಹುದು, ಬೈಗುಳಗಳಿರಬಹುದು ಅಥವಾ ಶಾಪ ಹಾಕುವುದಿರಬಹುದು, ಇದ್ಯಾವುದು ಮಾಡಬಾರದು. ಏಕೆಂದರೆ ಪ್ರಭು ಯೇಸು ಕ್ರಿಸ್ತರು ನಮಗೆ ಕಲಿಸಿಕೊಟ್ಟಿರುವುದು ಬೇರೆಯಾಗಿದೆ. ಆದ್ದರಿಂದ ಪ್ರಿಯರೇ, ಶಾಂತಿಯ ಹಾಗೂ ಪ್ರೀತಿಯ ಹಾಗೂ ನಿರಾಶೆಗೆ ಒಳಗಾಗದಂತಹ ಕ್ರೈಸ್ತರು, ಕ್ರಿಸ್ತನ ಹಿಂಬಾಲಕರು ನಾವಾಗಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಅಲ್ಲೆಲೂಯಾ.